ಕೊಪ್ಪಳದಲ್ಲಿ ಅನಧಿಕೃತ ಮರಳು ಅಡ್ಡೆಗಳ ಮೇಲೆ ರೇಡ್ ಅನ್ನು ಮಾಡಲಾಗಿದೆ. ಗಣಿ ಭೂ ವಿಜ್ಞಾನ ಪರಿಸರ ಇಲಾಖೆ, ಕಂದಾಯ ಇಲಾಖೆ ದಾಳಿಯನ್ನ ಮಾಡಿದ್ದು ಮರಳು ಫಿಲ್ಟರ್ ಬೋಟ್ ಕಿತ್ತು ನಾಶ ಮಾಡಿದಂತ ಅಧಿಕಾರಿಗಳು. ಕೊಪ್ಪಳದ ಹಿರೇ ಸಿಂದೋಗಿ ಬಳಿ ಹಿರೇಹಳ್ಳದಲ್ಲಿ ನಡೆದಿರುವ ಕಾರ್ಯಾಚರಣೆ. ಜೆಸಿಬಿ ಬಳಸಿ 20ಕ್ಕೂ ಹೆಚ್ಚು ಬೋಟ್ ಅನ್ನು ನಾಶಪಡಿಸಿದ ಅಧಿಕಾರಿಗಳು. ಶಾಸಕರ ಬೆಂಬಲಿಗರಿಂದಲೇ ಅಕ್ರಮ ಮರಳು ಮಾಫಿಯಾ ದಂಧೆ ಬೆಳಕಿಗೆ ಬಂದಿದೆ. ಹಿರೇ ಸಿಂಧೋಗಿ ಹಳ್ಳದಲ್ಲಿ 50ಕ್ಕೂ ಹೆಚ್ಚು ಬೋಟ್ಗಳ ಅಳವಡಿಕೆ ಕೂಡ ಮಾಡಲಾಗಿದೆ. ಕೊಪ್ಪಳದಲ್ಲಿ ಅನಧಿಕೃತ ಮರಳು ಅಡ್ಡೆಗಳ ಮೇಲೆ ರೇಡ್ ಅನ್ನು ಮಾಡಲಾಗಿದೆ. ಗಣಿ ಭೂ ವಿಜ್ಞಾನ ಪರಿಸರ ಇಲಾಖೆ, ಕಂದಾಯ ಇಲಾಖೆ ದಾಳಿಯನ್ನ ಮಾಡಿದ್ದು ಮರಳು ಫಿಲ್ಟರ್ ಬೋಟ್ ಕಿತ್ತು ನಾಶ ಮಾಡಿದಂತ ಅಧಿಕಾರಿಗಳು. ಕೊಪ್ಪಳದ ಹಿರೇ ಸಿಂದೋಗಿ ಬಳಿ ಹಿರೇಹಳ್ಳದಲ್ಲಿ ನಡೆದಿರುವ ಕಾರ್ಯಾಚರಣೆ. ಜೆಸಿಬಿ ಬಳಸಿ 20ಕ್ಕೂ ಹೆಚ್ಚು ಬೋಟ್ ಅನ್ನು ನಾಶಪಡಿಸಿದ ಅಧಿಕಾರಿಗಳು. ಶಾಸಕರ ಬೆಂಬಲಿಗರಿಂದಲೇ ಅಕ್ರಮ ಮರಳು ಮಾಫಿಯಾ ದಂಧೆ ಬೆಳಕಿಗೆ ಬಂದಿದೆ. ಹಿರೇ ಸಿಂಧೋಗಿ ಹಳ್ಳದಲ್ಲಿ 50ಕ್ಕೂ ಹೆಚ್ಚು ಬೋಟ್ಗಳ ಅಳವಡಿಕೆ ಕೂಡ ಮಾಡಲಾಗಿದೆ. ಕೊಪ್ಪಳದಲ್ಲಿ ಅನಧಿಕೃತ ಮರಳು ಅಡ್ಡೆಗಳ ಮೇಲೆ ರೇಡ್ ಅನ್ನು ಮಾಡಲಾಗಿದೆ. ಗಣಿ ಭೂ ವಿಜ್ಞಾನ ಪರಿಸರ ಇಲಾಖೆ, ಕಂದಾಯ ಇಲಾಖೆ ದಾಳಿಯನ್ನ ಮಾಡಿದ್ದು ಮರಳು ಫಿಲ್ಟರ್ ಬೋಟ್ ಕಿತ್ತು ನಾಶ ಮಾಡಿದಂತ ಅಧಿಕಾರಿಗಳು. ಕೊಪ್ಪಳದ ಹಿರೇ ಸಿಂದೋಗಿ ಬಳಿ ಹಿರೇಹಳ್ಳದಲ್ಲಿ ನಡೆದಿರುವ ಕಾರ್ಯಾಚರಣೆ. ಜೆಸಿಬಿ ಬಳಸಿ 20ಕ್ಕೂ ಹೆಚ್ಚು ಬೋಟ್ ಅನ್ನು ನಾಶಪಡಿಸಿದ ಅಧಿಕಾರಿಗಳು. ಶಾಸಕರ ಬೆಂಬಲಿಗರಿಂದಲೇ ಅಕ್ರಮ ಮರಳು ಮಾಫಿಯಾ ದಂಧೆ ಬೆಳಕಿಗೆ ಬಂದಿದೆ. ಹಿರೇ ಸಿಂಧೋಗಿ ಹಳ್ಳದಲ್ಲಿ 50ಕ್ಕೂ ಹೆಚ್ಚು ಬೋಟ್ಗಳ ಅಳವಡಿಕೆ ಕೂಡ ಮಾಡಲಾಗಿದೆ.
ಕೊಪ್ಪಳದಲ್ಲಿ ಅನಧಿಕೃತ ಮರಳು ಅಡ್ಡೆಗಳ ಮೇಲೆ ರೇಡ್ ಅನ್ನು ಮಾಡಲಾಗಿದೆ. ಗಣಿ ಭೂ ವಿಜ್ಞಾನ, ಪರಿಸರ ಇಲಾಖೆ, ಕಂದಾಯ ಇಲಾಖೆ ದಾಳಿಯನ್ನ ಮಾಡಿದ್ದು ಮರಳು ಫಿಲ್ಟರ್ ಬೋಟ್ ಕಿತ್ತು ನಾಶ ಮಾಡಿದಂತ ಅಧಿಕಾರಿಗಳು. ಕೊಪ್ಪಳದ ಹಿರೇಸಿಂದೋಗಿ ಬಳಿ ಹಿರೇಹಳ್ಳದಲ್ಲಿ ನಡೆದಿರುವ ಕಾರ್ಯಾಚರಣೆ. ಜೆಸಿಬಿ ಬಳಸಿ 20ಕ್ಕೂ ಹೆಚ್ಚು ಬೋಟ್ ಅನ್ನು ನಾಶಪಡಿಸಿದ ಅಧಿಕಾರಿಗಳು. ಶಾಸಕರ ಬೆಂಬಲಿಗರಿಂದಲೇ ಅಕ್ರಮ ಮರಳು ಮಾಫಿಯಾ ದಂಧೆ ಬೆಳಕಿಗೆ ಬಂದಿದೆ. ಹಿರೇಸಿಂದೋಗಿ ಹಳ್ಳದಲ್ಲಿ 50ಕ್ಕೂ ಹೆಚ್ಚು ಬೋಟ್ಗಳ ಅಳವಡಿಕೆ ಕೂಡ ಮಾಡಲಾಗಿದೆ. ಕೊಪ್ಪಳದಲ್ಲಿ ಅನಧಿಕೃತ ಮರಳು ಅಡ್ಡೆಗಳ ಮೇಲೆ ರೇಡ್ ಅನ್ನು ಮಾಡಲಾಗಿದೆ. ಗಣಿ ಭೂ ವಿಜ್ಞಾನ, ಪರಿಸರ ಇಲಾಖೆ, ಕಂದಾಯ ಇಲಾಖೆ ದಾಳಿಯನ್ನ ಮಾಡಿದ್ದು ಮರಳು ಫಿಲ್ಟರ್ ಬೋಟ್ ಕಿತ್ತು ನಾಶ ಮಾಡಿದಂತ ಅಧಿಕಾರಿಗಳು. ಕೊಪ್ಪಳದ ಹಿರೇಸಿಂದೋಗಿ ಬಳಿ ಹಿರೇಹಳ್ಳದಲ್ಲಿ ನಡೆದಿರುವ ಕಾರ್ಯಾಚರಣೆ. ಜೆಸಿಬಿ ಬಳಸಿ 20ಕ್ಕೂ ಹೆಚ್ಚು ಬೋಟ್ ಅನ್ನು ನಾಶಪಡಿಸಿದ ಅಧಿಕಾರಿಗಳು. ಶಾಸಕರ ಬೆಂಬಲಿಗರಿಂದಲೇ ಅಕ್ರಮ ಮರಳು ಮಾಫಿಯಾ ದಂಧೆ ಬೆಳಕಿಗೆ ಬಂದಿದೆ. ಹಿರೇಸಿಂದೋಗಿ ಹಳ್ಳದಲ್ಲಿ 50ಕ್ಕೂ ಹೆಚ್ಚು ಬೋಟ್ಗಳ ಅಳವಡಿಕೆ ಕೂಡ ಮಾಡಲಾಗಿದೆ. ಕೊಪ್ಪಳದಲ್ಲಿ ಅನಧಿಕೃತ ಮರಳು ಅಡ್ಡೆಗಳ ಮೇಲೆ ರೇಡ್ ಅನ್ನು ಮಾಡಲಾಗಿದೆ. ಗಣಿ ಭೂ ವಿಜ್ಞಾನ, ಪರಿಸರ ಇಲಾಖೆ, ಕಂದಾಯ ಇಲಾಖೆ ದಾಳಿಯನ್ನ ಮಾಡಿದ್ದು ಮರಳು ಫಿಲ್ಟರ್ ಬೋಟ್ ಕಿತ್ತು ನಾಶ ಮಾಡಿದಂತ ಅಧಿಕಾರಿಗಳು. ಕೊಪ್ಪಳದ ಹಿರೇಸಿಂದೋಗಿ ಬಳಿ ಹಿರೇಹಳ್ಳದಲ್ಲಿ ನಡೆದಿರುವ ಕಾರ್ಯಾಚರಣೆ. ಜೆಸಿಬಿ ಬಳಸಿ 20ಕ್ಕೂ ಹೆಚ್ಚು ಬೋಟ್ ಅನ್ನು ನಾಶಪಡಿಸಿದ ಅಧಿಕಾರಿಗಳು. ಶಾಸಕರ ಬೆಂಬಲಿಗರಿಂದಲೇ ಅಕ್ರಮ ಮರಳು ಮಾಫಿಯಾ ದಂಧೆ ಬೆಳಕಿಗೆ ಬಂದಿದೆ. ಹಿರೇಸಿಂದೋಗಿ ಹಳ್ಳದಲ್ಲಿ 50ಕ್ಕೂ ಹೆಚ್ಚು ಬೋಟ್ಗಳ ಅಳವಡಿಕೆ ಕೂಡ ಮಾಡಲಾಗಿದೆ.
ಕೊಪ್ಪಳದಲ್ಲಿ ಅನಧಿಕೃತ ಮರಳು ಅಡ್ಡೆಗಳ ಮೇಲೆ ರೇಡ್ ಅನ್ನು ಮಾಡಲಾಗಿದೆ. ಗಣಿ ಭೂ ವಿಜ್ಞಾನ, ಪರಿಸರ ಇಲಾಖೆ, ಕಂದಾಯ ಇಲಾಖೆ ದಾಳಿಯನ್ನ ಮಾಡಿದ್ದು ಮರಳು ಫಿಲ್ಟರ್ ಬೋಟ್ ಕಿತ್ತು ನಾಶ ಮಾಡಿದಂತ ಅಧಿಕಾರಿಗಳು. ಕೊಪ್ಪಳದ ಹಿರೇ ಸಿಂದೋಗಿ ಬಳಿ ಹಿರೇಹಳ್ಳದಲ್ಲಿ ನಡೆದಿರುವ ಕಾರ್ಯಾಚರಣೆ. ಜೆಸಿಬಿ ಬಳಸಿ 20ಕ್ಕೂ ಹೆಚ್ಚು ಬೋಟ್ ಅನ್ನು ನಾಶಪಡಿಸಿದ ಅಧಿಕಾರಿಗಳು. ಶಾಸಕರ ಬೆಂಬಲಿಗರಿಂದಲೇ ಅಕ್ರಮ ಮರಳು ಮಾಫಿಯಾ ದಂಧೆ ಬೆಳಕಿಗೆ ಬಂದಿದೆ. ಹಿರೇ ಸಿಂಧೋಗಿ ಹಳ್ಳದಲ್ಲಿ 50ಕ್ಕೂ ಹೆಚ್ಚು ಬೋಟ್ಗಳ ಅಳವಡಿಕೆ ಕೂಡ ಮಾಡಲಾಗಿದೆ. ಕೊಪ್ಪಳದಲ್ಲಿ ಅನಧಿಕೃತ ಮರಳು ಅಡ್ಡೆಗಳ ಮೇಲೆ ರೇಡ್ ಅನ್ನು ಮಾಡಲಾಗಿದೆ. ಗಣಿ ಭೂ ವಿಜ್ಞಾನ, ಪರಿಸರ ಇಲಾಖೆ, ಕಂದಾಯ ಇಲಾಖೆ ದಾಳಿಯನ್ನ ಮಾಡಿದ್ದು ಮರಳು ಫಿಲ್ಟರ್ ಬೋಟ್ ಕಿತ್ತು ನಾಶ ಮಾಡಿದಂತ ಅಧಿಕಾರಿಗಳು. ಕೊಪ್ಪಳದ ಹಿರೇ ಸಿಂದೋಗಿ ಬಳಿ ಹಿರೇಹಳ್ಳದಲ್ಲಿ ನಡೆದಿರುವ ಕಾರ್ಯಾಚರಣೆ. ಜೆಸಿಬಿ ಬಳಸಿ 20ಕ್ಕೂ ಹೆಚ್ಚು ಬೋಟ್ ಅನ್ನು ನಾಶಪಡಿಸಿದ ಅಧಿಕಾರಿಗಳು. ಶಾಸಕರ ಬೆಂಬಲಿಗರಿಂದಲೇ ಅಕ್ರಮ ಮರಳು ಮಾಫಿಯಾ ದಂಧೆ ಬೆಳಕಿಗೆ ಬಂದಿದೆ. ಹಿರೇ ಸಿಂಧೋಗಿ ಹಳ್ಳದಲ್ಲಿ 50ಕ್ಕೂ ಹೆಚ್ಚು ಬೋಟ್ಗಳ ಅಳವಡಿಕೆ ಕೂಡ ಮಾಡಲಾಗಿದೆ.